ಹಾಯ್, ಹಲೋ, ನಮಸ್ತೆ friends, welcome back to Masterplan. And ಇವತ್ತು ನಾವು ನಿಮಗೆ 10ನೇ ತರಗತಿಯ ಅಧ್ಯಾಯ 4 ಬ್ರಿಟಿಷರಿಗೆ ವಿರೋಧ ತೋರಿಸಿದಂತಹ ಕರ್ನಾಟಕದಲ್ಲಿ ಆಳ್ವಿಕೆ ಹಾಗೆ ಮೈಸೂರಿನ ಒಡೆಯರ್ಗಳ ಬಗ್ಗೆ ಸಂಪೂರ್ಣವಾದಂತಹ ವಿವರವನ್ನ 2 ಮತ್ತು 3 ಅಂಕಗಳ ಮೂಲಕ ಸುಮಾರು 40 ಪ್ರಶ್ನೋತ್ತರಗಳನ್ನ ಈ ಒಂದು ತರಗತಿಯಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಪರೀಕ್ಷಾ ದೃಷ್ಟಿಕೋನದಿಂದ ಬಹಳಷ್ಟು ಸಹಾಯವನ್ನ ಮಾಡುತ್ತೆ. ತುಂಬಾ ಆಯ್ದಂತಹ ಪ್ರಶ್ನೆಗಳನ್ನ ನಾನ್ ನಿಮ್ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಈ ಒಂದು ಅಧ್ಯಾಯದಿಂದ ನಿಮ್ಗೆ ಮ್ಯಾಕ್ಸಿಮಮ್ ಕ್ವಶನ್ಸ್ಗಳು ಎಕ್ಸಾಮ್ಸ್ ಅಲ್ಲಿ ಬರುತ್ತೆ. ಅದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಆಗಿರ್ಬೋದು, ಹಾಗೆ ಈ ತರ 2-3 ಅಂಕಗಳ ಪ್ರಶ್ನೆಗಳು ಕೂಡ ಆಗಿರಬಹುದು. ಹಾಗಾದ್ರೆ ತಡ ಮಾಡೋದ್ ಬೇಡ, ಬನ್ನಿ ನಮ್ ತರಗತಿಯನ್ನ ನಾವೀಗ ಶುರು ಮಾಡೋಣ. ನೋಡಿ, ಮೊದಲನೇ ಪ್ರಶ್ನೆ ಏನ್ ಕೇಳ್ತಾರೆ ಅಂತಂದ್ರೆ, ಕರ್ನಾಟಕದ ಏಕೀಕರಣದ ಮೊದಲು ಪರಿಸ್ಥಿತಿ ಹೇಗಿತ್ತು? ನೋಡಿ, ಕನ್ನಡ ಭಾಷೆಯನ್ನ ಮಾತನಾಡುವಂತಹ ಎಲ್ಲಾ ಜನರನ್ನ ಒಟ್ಟುಗೂಡಿಸಿ ಕರ್ನಾಟಕ ಅಂತ ಹೇಳಿ ಹೆಸರು ಕೊಟ್ಟು ಕರ್ನಾಟಕ ರಾಜ್ಯವನ್ನ ಮಾಡಿದ್ದಾಯ್ತು. ಇದಕ್ಕಿಂತ ಮೊದಲು ನಮ್ಮ ಪರಿಸ್ಥಿತಿ ಹೇಗಿತ್ತು ಅನ್ನೋದ್ರ ಬಗ್ಗೆ ನಾವಿವತ್ತು ನೋಡ್ಬೇಕು. ಏಕೀಕರಣದ ಮೊದಲು ಪ್ರಸ್ತುತ ಕರ್ನಾಟಕವು ವಿವಿಧ ಸಂಸ್ಥಾನಗಳ ನಡುವೆ ಚದುರಿ ಹೋಗಿತ್ತು. ಬ್ರಿಟಿಷರು ತಮ್ಮ ಹಿತಾಸಕ್ತಿಗಳನ್ನ ರಕ್ಷಿಸಿಕೊಳ್ಳಲು ಕೃಷಿ ಮತ್ತು ವ್ಯಾಪಾರದಲ್ಲಿ ಜನರನ್ನ ಶೋಷಣೆಗೊಳಪಡಿಸ್ತಾ ಇದ್ರು. ಸೊ ಕರ್ನಾಟಕಾದ್ಯಂತ ಏನಾಗಿತ್ತು, ಅಭದ್ರತೆಯನ್ನ ಸೃಷ್ಟಿ ಮಾಡ್ತಾರೆ. ಅಷ್ಟೇ ಅಲ್ಲ, ಬ್ರಿಟಿಷರ ವಿರುದ್ಧದ ದಂಗೆಗೂ ಕೂಡ ಕಾರಣರಾಗ್ತಾರೆ. ಸೊ ಇದಿಷ್ಟು ಏನಪ್ಪಾ ಅಂತಂದ್ರೆ ಕರ್ನಾಟಕದ ಏಕೀಕರಣ ಮೊದಲು ಇದ್ದಂತಹ ಪರಿಸ್ಥಿತಿ. ನೆಕ್ಸ್ಟ್ ಕ್ವಶನ್ ಬರೋಣ. ಒಡೆಯರ್ ರಾಜವಂಶವನ್ನ ಯಾರು ಸ್ಥಾಪಿಸಿದರು, ಹಾಗೇನೆ ಹೇಗೆ ಪ್ರಾರಂಭವಾಯಿತು ಅಂತ ಇದೆ. ನೋಡಿ, ಗುಜರಾತಿನ ದ್ವಾರಕಾದಿಂದ ತನ್ನ ಸಹೋದರ ಕೃಷ್ಣರಾಯರೊಂದಿಗೆ ಬಂದಂತಹ ಯದುರಾಯ ಒಡೆಯರ್ ವಂಶವನ್ನ ಸ್ಥಾಪನೆ ಮಾಡ್ತಾರೆ. ನೆನ್ಪಿಟ್ಕೊಳ್ಳಿ, ತುಂಬಾ ಇಂಪಾರ್ಟೆಂಟು. ಒಡೆಯರ್ ವಂಶವನ್ನ ಸಂಸ್ಥಾಪನೆ ಮಾಡಿದವರು ಯದುರಾಯರು ಒಡೆಯರ್. ಓಕೆ, ಈ ವಂಶವನ್ನ ಸ್ಥಾಪನೆ ಮಾಡ್ತಾರೆ. ಅವರು ಬಂಡಾಯಗಾರ ಮಾರಾನಾಯಕನನ್ನ ಕೊಲ್ಲುವುದರ ಮೂಲಕ ಮೈಸೂರಿನ ಮಹಾರಾಣಿಗೆ ಸಹಾಯವನ್ನ ಮಾಡ್ತಾರೆ. ಅಷ್ಟೇ ಅಲ್ದಂಗೆನೆ ಅದರ ಪರಿಣಾಮವಾಗಿ ಮಹಾರಾಣಿಯು ತನ್ನ ಮಗಳನ್ನ ಅವನಿಗೆ ಮದುವೆಯಾಗ್ತಾಳೆ. ಸೊ ಈ ರೀತಿಯಾಗಿ ಈ ಒಂದು ವಂಶ ಜಾರಿಗೆ ಬಂತು. 1578ರಿಂದ 1617ರವರೆಗೂ ಕೂಡ ರಾಜ ಒಡೆಯರ್ ಆಳ್ವಿಕೆಯನ್ನ ಮಾಡ್ತಾ ಇದ್ರು. ಹಾಗಾದ್ರೆ ಇವರ ಮಹತ್ವದ ಸಾಧನೆಗಳು ಯಾವ್ಯಾವು ಅಂತ ಮೂರನೇ ಪ್ರಶ್ನೆ ಇದೆ. ಸರಿ, ನೋಡೋಣ. ಹಾಗಾದ್ರೆ ನೋಡಿ, ರಾಜ ಒಡೆಯರ್ ಮೈಸೂರಿನ ಚಿಕ್ಕ ಸಂಸ್ಥಾನವನ್ನ ದೊಡ್ಡ ಸಾಮ್ರಾಜ್ಯವನ್ನಾಗಿ ವಿಸ್ತರಣೆ ಮಾಡಿರ್ತಾರೆ.
ವಿಜಯನಗರದ ಪ್ರತಿನಿಧಿಯಿಂದ ಶ್ರೀರಂಗಪಟ್ಟಣವನ್ನ ವಶಪಡಿಸ್ಕೊಂಡು ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಳ್ತಾರೆ. ಅವರು ದೇವಾಲಯಗಳನ್ನ ಪುನರ್ಜೀವನಗೊಳಿಸ್ತಾರೆ. ಹಾಗೇನೆ ನಿಮ್ಗೆಲ್ಲ ಗೊತ್ತಿದಲ್ವಾ ಚೆಲುವ ನಾರಾಯಣ ಸ್ವಾಮಿ ದೇವಸ್ಥಾನ. ಸೊ ಆ ಸ್ವಾಮಿಗೆ ರಾಜಮುಡಿ ಕಿರೀಟವನ್ನ ಕೂಡ ಅರ್ಪಿಸ್ತಾರೆ. ಹಾಗೆ ನವರಾತ್ರಿ ಉತ್ಸವವನ್ನ ಪ್ರಾರಂಭ ಮಾಡ್ತಾರೆ. ನಿಮ್ಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಅಲ್ಲೂ ಕೂಡ ಈ ಪ್ರಶ್ನೆ ಬರಬಹುದು. ನವರಾತ್ರಿ ಉತ್ಸವ ಯಾರ ಕಾಲದಲ್ಲಿ ಆರಂಭ ಆಯಿತು ಅಂತಂದ್ರೆ ಅದು ರಾಜ ಒಡೆಯರ್ ಕಾಲದಲ್ಲಿ ಆರಂಭ ಆಗತ್ತೆ. ಮುಂದಿನ ಪ್ರಶ್ನೆ ಬಂದ್ಬಿಟ್ಟು ಚಿಕ್ಕ ದೇವರಾಜ್ ಒಡೆಯರ್ ಅವರ ಪ್ರಮುಖ ಕೊಡುಗೆಗಳನ್ನ ಉಲ್ಲೇಖಿಸಿ ಅಂತ ಕೊಟ್ಟಿದ್ದಾರೆ. ತುಂಬಾ ಇಂಪಾರ್ಟೆಂಟ್ ಕ್ವೆಶನ್ ಇದು. ನೋಡಿ, ಚಿಕ್ಕ ದೇವರಾಜ್ ಒಡೆಯರ್ ಅವರು ಆಕ್ರಮಣಗಳನ್ನ ಪರಿಶೀಲಿಸ್ತಾರೆ, ಪ್ರದೇಶಗಳನ್ನ ವಶಪಡಿಸ್ಕೊಂಡ್ರು, ಬೆಂಗಳೂರನ್ನ ಕೂಡ ಖರೀದಿಸ್ತಾರೆ, ಮಂತ್ರಿ ಮಂಡಳಿಯನ್ನ ಪ್ರಾರಂಭ ಮಾಡ್ತಾರೆ. ನೋಡಿ, ಚಿಕ್ಕ ದೇವರಾಜ್ ಒಡೆಯರ್ ಕಾಲದಲ್ಲಿ ಅಠಾರ ಕಚೇರಿಯನ್ನ ಇವರು ಪರಿಚಯ ಮಾಡ್ಕೊಡ್ತಾರೆ. ಅದನ್ನ ಅಂಚೆ ವ್ಯವಸ್ಥೆ ಅಂತಲೂ ಕೂಡ ಹೇಳ್ತೀವಿ. ಅಣೆಕಟ್ಟುಗಳು, ಕಾಲುವೆಗಳನ್ನ ನಿರ್ಮಾಣ ಮಾಡೋದ್ ಅಲ್ದಂಗೆ ಅನೇಕ ಕವಿಗಳಿಗೂ ಕೂಡ ಆಶ್ರಯವನ್ನ ಕೊಡ್ತಾರೆ. ಅವರು ಕರ್ನಾಟಕ ಕವಿ ಚಕ್ರವರ್ತಿ, ಅಪ್ರತಿಮ ವೀರ, ತೆಂಕಣ ರಾಜ, ನವಕೋಟಿ ನಾರಾಯಣ ಈ ಎಲ್ಲ ಬಿರುದುಗಳನ್ನ ಪಡ್ಕೊಂಡಂತಹ ದೊರೆ ಅಂತಂದ್ರೆ ಅವರೇ ಚಿಕ್ಕ ದೇವರಾಜ್ ಒಡೆಯರ್. ಇದು ಇವರ ಸಾಧನೆ. ಇಷ್ಟೇ, ನೀವೊಂದು 3 ಮಾರ್ಕ್ಸ್ ಕೇಳಿದ್ರೆ ಈ ರೀತಿಯಾಗಿ ಬರ್ದ್ಬಿಡ್ಬೋದು. Very simple. ಐದನೇ ಪ್ರಶ್ನೆ ಬರೋಣ. 18ನೇ ಶತಮಾನದ ಅವಧಿಯಲ್ಲಿ ಮೈಸೂರಿನಲ್ಲಿ ರಾಜಕೀಯ ಸವಾಲುಗಳಿಗೆ ಕಾರಣಗಳೇನು ಅಂತ ಇದೆ ನೋಡೋಣ. 1707ರಲ್ಲಿ ಏನಾಗುತ್ತೆ ಅಂದ್ರೆ ಔರಂಗಜೇಬನ ಮರಣ ಆಗುತ್ತೆ. ಸೊ ಈತ ಮೊಘಲ್ ದೊರೆ ಆಗಿರ್ತಾರೆ. ಈತನ ಸಾವಿನ ನಂತರ ಮೊಘಲ್ ಸಾಮ್ರಾಜ್ಯ ಸಂಪೂರ್ಣವಾಗಿ ದುರ್ಬಲಗೊಂಡ್ಬಿಡುತ್ತು. ಯಾರು ಆಳ್ವಿಕೆ ಮಾಡೋದಿಲ್ಲ, ಅಸಮರ್ಥರಿದ್ದಾರೆ ಅಂತಂದ್ರೆ ದುರ್ಬಲ ಆಗುತ್ತೆ. ಇದು ಕರ್ನಾಟಕ ಪ್ರದೇಶದಲ್ಲಿ ರಾಜಕೀಯ ಹೋರಾಟಗಳಿಗೆ ಕಾರಣ ಆಗ್ಬಿಡುತ್ತೆ. 1704ರಲ್ಲಿ ಚಿಕ್ಕದೇವರಾಜ್ ಒಡೆಯರ್ ಅವರ ಮರಣವು ಮೈಸೂರಿನಲ್ಲಿ ಉತ್ತರಾಧಿಕಾರ ಹಾಗೆ ಆಡಳಿತದ ಸಮಸ್ಯೆಗಳನ್ನ ಸೃಷ್ಟಿ ಮಾಡುತ್ತೆ. ಸೊ ಇದೇನಾಯ್ತಪ್ಪ ಅಂತಂದ್ರೆ 18ನೇ ಶತಮಾನದ ಆರಂಭದಲ್ಲಿ ರಾಜಕೀಯ ಅನಿಶ್ಚಿತತೆಗೆ ಕಾರಣ ಆಯ್ತು ಅಂತ ಹೇಳ್ಬೋದು. ನಿಮಗೆ ಇದು 2 ಮಾರ್ಕಿಗೆ ಕೇಳುವಂತ ಕ್ವೆಶನ್, ನೆನ್ಪಿಟ್ಕೋಬೇಕು, ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ಒಂದು ಪ್ರಶ್ನೆ ಇದು. ನೆಕ್ಸ್ಟ್, ಇವರ ಒಂದು ಆಳ್ವಿಕೆ ಕೊನೆಗೊಂಡ ನಂತರ 5ರಲ್ಲಿ ಬರ್ತಾನೆ. ಸೊ 5ರಲ್ಲಿ ಮೈಸೂರಿನಲ್ಲಿ ತನ್ನ ಪ್ರಾಬಲ್ಯದ ಬಗ್ಗೆ ಎಷ್ಟು ಮಹತ್ವವನ್ನ ಪಡ್ಕೊಂಡಿದ್ದ, ಹೇಗೆ ಪ್ರಾಮುಖ್ಯತೆಯನ್ನ ಪಡ್ಕೊಂಡಿದ್ದ ನೋಡೋಣ.
ನೋಡಿ, ಹೈದರ್ ಅಲಿಯು ಶಸ್ತ್ರಾಸ್ತ್ರ ಮತ್ತು ಪ್ರಯೋಗಗಳನ್ನ ಬಳಕೆ ಮಾಡಿಕೊಂಡು ಆಕ್ರಮಣಗಳನ್ನ ಕೈಗೊಳ್ಳೋದ್ರ ಮೂಲಕ, ಡಾಲ್ವೈಗಳನ್ನ ನಿಗ್ರಹಿಸುವುದರ ಮೂಲಕ, ಎರಡನೇ ಕೃಷ್ಣರಾಜ್ ಒಡೆಯರನ್ನ ಬಂಧಿಸುವುದರ ಮೂಲಕ ಪ್ರಾಮುಖ್ಯತೆಯನ್ನ ಪಡ್ಕೊಳ್ತಾನೆ. ಸೊ ಅದಷ್ಟೇ ಅಲ್ಲ, ಮೈಸೂರಿನ ಅಧಿಕಾರವನ್ನ ಕೂಡ ವಹಿಸ್ಕೊಳ್ತ. ಅಷ್ಟೇ ಅಲ್ದಂಗೆ ಕಡಿಮೆ ಸಮಯದಲ್ಲಿ ನವಾಬ್ ಹೈದರ್ ಅಲಿ ಅಂತ ಹೇಳಿ ಪ್ರಸಿದ್ಧತೆಯನ್ನ ಪಡ್ಕೊಂಡ. ಏಳನೇ ಪ್ರಶ್ನೆ, ಮೊದಲ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಏನ್ ಕಾರಣ? ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ ಬಂದು 1767ರಿಂದ 1769ರ ನಡುವೆ ಆಗ್ತದೆ. ನೋಡಿ, ಬ್ರಿಟಿಷರು, ಮರಾಠರು ಮತ್ತು ಹೈದರಾಬಾದ್ನ ನಿಜಾಮ್ ದಕ್ಷಿಣದಲ್ಲಿ ಹೈದರ್ ಅಲಿಯ ಪ್ರಾಬಲ್ಯವನ್ನ ಸಹಿಸ್ಲಿಲ್ಲ. ದಕ್ಷಿಣ ಭಾರತದಲ್ಲಿ ಈ ಹೈದರ್ ಅಲಿ ತನ್ನ ಪ್ರಾಬಲ್ಯವನ್ನ ಜಾಸ್ತಿ ವಿಸ್ತರಣೆ ಮಾಡ್ತಾ ಹೋಗ್ತಾ ಇದ್ದ. ಸೊ ಮರಾಠರಿಗಾಗ್ಲಿ, ಹೈದರಾಬಾದ್ನ ನಿಜಾಮನಿಗಾಗ್ಲಿ, ಬ್ರಿಟಿಷರಿಗಾಗ್ಲಿ ಇದನ್ನ ಸಹಿಸ್ಕೊಳಕ್ ಆಗಲ್ಲ. ಅವಾಗ ಏನ್ ಮಾಡ್ತಾರೆ, ಬ್ರಿಟಿಷರು ಹೈದರ್ ಅಲಿಯನ್ನ ಸೋಲಿಸ್ಲಿಕ್ಕೆ ಯೋಜನೆಗಳನ್ನ ರೂಪಿಸ್ಬಿಡ್ತಾರೆ. ಹೆಂಗಾದ್ರೂ ಮಾಡಿ ಅವನನ್ನ ಸೋಲ್ಸಿ ಆ ಸಾಮ್ರಾಜ್ಯವನ್ನ ತಮ್ಮೆಡೆಗೆ ಎಳ್ಕೊಳ್ಬೇಕು ಅಂತ ಡಿಸೈಡ್ ಮಾಡ್ಬಿಡ್ತಾರೆ. ಅವನ ವಿರುದ್ಧ ತ್ರಿಪಕ್ಷೀಯ ಮೈತ್ರಿಕೂಟವನ್ನ ರಚನೆ ಮಾಡ್ತಾರೆ. ತ್ರಿಪಕ್ಷೀಯ ಮೈತ್ರಿಕೂಟ ಅಂದ್ರೆ ಬ್ರಿಟಿಷರು, ಮರಾಠರು ಮತ್ತೆ ಹೈದರಾಬಾದ್ ನಿಜಾಮ. ಸೊ ಇವರು ಮೂವರ ಒಂದು ತ್ರಿಪಕ್ಷೀಯ ಮೈತ್ರಿಕೂಟವನ್ನ ರಚನೆ ಮಾಡ್ತಾರೆ. ನಮ್ಮ ಒಳ ರಾಜರೇ ಅವರಿಗೆ ಹೆಲ್ಪ್ ಮಾಡ್ತಾರೆ. ಸೊ ಮೊದಲ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಕಾರಣವಾದಂತಹ ಬ್ರಿಟಿಷರ ಮಿತ್ರ ಆರ್ಕಾಟ್ ಮೇಲೆ ಹೈದರ್ ಅಲಿ ದಾಳಿಯನ್ನ ಮಾಡ್ಬಿಡ್ತಾರೆ. ಓಕೆ, ಅರ್ಥ ಆಯ್ತಲ್ವಾ? ಮೊದಲ ಆಂಗ್ಲೋ ಮೈಸೂರು ಯುದ್ಧ ಹೇಗೆ ಕೊನೆಗೊಂಡಿತು ಅಂತ ಇದೆ. ಹೈದರ್ ಅಲಿಯ ಸೈನ್ಯವು 1769ರ ವೇಳೆಗೆ ಮದ್ರಾಸನ್ನ ತಲುಪುತ್ತೆ. ಸೊ ಇದು ಏನಾಗುತ್ತೆ, ಈ ಬೆಳವಣಿಗೆ ಬ್ರಿಟಿಷರಲ್ಲಿ ಭಯವನ್ನ ಉಂಟು ಮಾಡುತ್ತೆ. ಓ, ಇವನ್ ಮದ್ರಾಸ್ವರೆಗೂ ಬಂದ ಅಂತಂದ್ರೆ ನಮ್ತನ ಬರೋದೇನೋ ಖಂಡಿತ. ಯಾಕೆಂದ್ರೆ ಮದ್ರಾಸ್ ತುಂಬಾ ಮುಖ್ಯವಾದಂತ ಸ್ಥಳ ಆಗಿತ್ತು ಬ್ರಿಟಿಷರಿಗೆ. ಬ್ರಿಟಿಷರು ಹೈದರ್ ಅಲಿಯೊಂದಿಗೆ ಮದ್ರಾಸ್ ಒಪ್ಪಂದಕ್ಕೆ ಪ್ರವೇಶ ಮಾಡ್ತಾರೆ. 1769ರಲ್ಲಿ ಮೊದಲನೇ ಆಂಗ್ಲೋ ಮೈಸೂರು ಯುದ್ಧವನ್ನ ಕೊನೆಗೊಳಿಸಿದ್ರು. ಮದ್ರಾಸ್ ಒಪ್ಪಂದ ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ ಕೊನೆ ಕಾಣುತ್ತೆ. ಎರಡನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಕಾರಣಗಳೇನು? ಸೊ ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಬಂದು 1780ರಿಂದ 1784, ಸುಮಾರು 4 ವರ್ಷಗಳ ಕಾಲ ಈ ಯುದ್ಧ ಸಂಭವ ಆಗತ್ತೆ. ಬ್ರಿಟಿಷರು ಮರಾಠರ ವಿರುದ್ಧ ಹೈದರ್ ಅಲಿಯನ್ನ ಬೆಂಬಲಿಸದೆ ಮದ್ರಾಸ್ ಒಪ್ಪಂದವನ್ನ ಉಲ್ಲಂಘಿಸ್ಬಿಡ್ತಾರೆ. ಈ ಮದ್ರಾಸ್ ಒಪ್ಪಂದದಲ್ಲಿ ಏನ್ ಮಾಡ್ಬೇಕಾಗಿತ್ತು, ಹೈದರ್ ಅಲಿ ಮೇಲೆ ಯಾವುದೇ ದೇಶೀಯ ರಾಜ ಆಕ್ರಮಣ ಮಾಡಿದಾಗ ಬ್ರಿಟಿಷರ ಸೈನ್ಯ ಬಂದು ಸಹಾಯ ಮಾಡ್ಬೇಕಾಗಿತ್ತು ಈ ಮದ್ರಾಸ್ ಒಪ್ಪಂದದ ಅನ್ವಯ. ಬಟ್ ಬ್ರಿಟಿಷರು ಏನ್ ಮಾಡ್ಲಿಲ್ಲ, ಸಹಾಯವನ್ನ ಮಾಡಲ್ಲ, ಆ ಒಪ್ಪಂದವನ್ನ ಉಲ್ಲಂಘಿಸ್ಬಿಡ್ತಾರೆ.
ಆ ಸಂದರ್ಭದಲ್ಲಿ ಏನಾಯ್ತು, ಈ ಹೈದರ್ ಅಲಿಯ ನಿಯಂತ್ರಣದಲ್ಲಿದ್ದಂತ ಫ್ರೆಂಚ್ ವಸಾಹತು ಕೇಂದ್ರ ಮಾಹೆ, ಈ ಮಾಹೆಯನ್ನ ಕೂಡ ವಶಪಡಿಸ್ಕೊಂಡ್ಬಿಡ್ತಾರೆ. ಈ ಕ್ರಮಗಳೆಲ್ಲ ಏನಾಯ್ತಪ್ಪ ಅಂದ್ರೆ ಹೈದರನಿಗೆ ಜಾಸ್ತಿ ಒಂಥರ ಚುಚ್ಚೋದಕ್ಕೆ ಶುರುವಾಗ್ಬಿಡುತ್ತೆ. ಹೀಗೆ ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಸಂಭವ ಆಗತ್ತೆ. ಇವು ಪ್ರಮುಖವಾದಂತ ಕಾರಣಗಳು. ನಿಮಗೆ 2 ಅಂಕಗಳಿಗೆ ಈಸಿಯಾಗಿ ಇದನ್ನ ಕೇಳ್ಬೋದು. ಓಕೆ, ತುಂಬಾ ಇಂಪಾರ್ಟೆಂಟ್ ಕ್ವೆಶನ್ ಇದು. ನೆಕ್ಸ್ಟ್ ಬರೋಣ. ಆರಂಭ ಆಗಿದ್ ಗೊತ್ತಾಯ್ತು. ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಹೇಗೆ ಮುಕ್ತಾಯವಾಯಿತು? 1782ರಲ್ಲಿ ಯುದ್ಧದ ಸಮಯದಲ್ಲಿ ಹೈದರ್ ಅಲಿ ಅನಾರೋಗ್ಯದಿಂದ ನಿಧನರಾಗ್ಬಿಡ್ತಾನೆ. ಯುದ್ಧ ಮಾಡ್ತಾನೆ, ಆತ ಅನಾರೋಗ್ಯ ಆಗತ್ತೆ, ಸೊ ಸಾವನ್ನಪ್ತಾನೆ. ಆ ಸಂದರ್ಭದಲ್ಲಿ ಏನಾಯ್ತಪ್ಪ ಅಂದ್ರೆ ಅವನ ಮಗನಾದಂತಹ ಟಿಪ್ಪು ಸುಲ್ತಾನ್ ನಾಯಕತ್ವವನ್ನ ವಹಿಸ್ಕೊಳ್ತಾನೆ. ಯಾವುದು? ಎರಡನೇ ಆಂಗ್ಲೋ ಮೈಸೂರು ಯುದ್ಧದ ನಾಯಕತ್ವವನ್ನ ಟಿಪ್ಪು ಸುಲ್ತಾನ್ ವಹಿಸ್ಕೊಳ್ತಾನೆ. ಸೊ ಈ ಟಿಪ್ಪು ಸುಲ್ತಾನ್ ಮಂಗಳೂರು ಮತ್ತೆ ಬಿದನೂರ್ನಲ್ಲಿ ಬ್ರಿಟಿಷರನ್ನ ಸೋಲಿಸ್ತಾನೆ. ಸೋಲಿಸ್ಬಿಟ್ಟು 1784ರಲ್ಲಿ ಮಂಗಳೂರು ಒಪ್ಪಂದಕ್ಕೆ ಸಹಿ ಹಾಕುವಂತೆ ಒತ್ತಾಯ ಮಾಡ್ತಾರೆ ಬ್ರಿಟಿಷರು. ಸೊ ಹೀಗೆ ಎರಡನೇ ಆಂಗ್ಲೋ ಮೈಸೂರು ಯುದ್ಧವನ್ನ ಕೂಡ ಕೊನೆಗಾಣಿಸಿದ್ರು. ಸೊ ಇದಾದ್ಮೇಲೆ ಟಿಪ್ಪು ಸುಲ್ತಾನನ ವರ್ತನೆ ಹೇಗಿತ್ತು? ಯಾರ ಬಗ್ಗೆ? ಬ್ರಿಟಿಷರ ಬಗ್ಗೆ ಟಿಪ್ಪು ಸುಲ್ತಾನ್ನ ವರ್ತನೆ ಹೇಗಿತ್ತು? ಇದು ತುಂಬಾ ಇಂಪಾರ್ಟೆಂಟ್ ಕ್ವೆಶನ್. ಸೊ ಅವನು ಏನ್ ಅನ್ಕೊಂಡಿದ್ದ, ಅವನು ಮುಖ್ಯ ಗುರಿ ಏನಾಗಿತ್ತು ಅನ್ನೋದನ್ನ ನೋಡ್ತಾ ಹೋಗೋಣ. ಟಿಪ್ಪು ಸುಲ್ತಾನ್ ತನ್ನ ವಿಸ್ತರಣಾ ನೀತಿಗೆ ಬ್ರಿಟಿಷರನ್ನ ಪ್ರಮುಖ ಅಡ್ಡಿ ಅಂತ ಹೇಳಿ ಪರಿಗಣಿಸಿದ. ಹಾಗೆ ಅವರನ್ನ ಭಾರತದಿಂದ ಓಡಿಸ್ಬೇಕು ಅಂತಾನೂ ಕೂಡ ಪ್ರಯತ್ನ ಮಾಡಿದ. ಯಾಕೆಂದ್ರೆ ತನ್ನ ಸುತ್ತಮುತ್ತಲಿರ್ತಕ್ಕಂಥ ದೇಶೀಯ ಸಂಸ್ಥಾನಗಳನ್ನ ತನ್ನ ಸಾಮ್ರಾಜ್ಯಕ್ಕೆ ವಿಲೀನೀಕರಣ ಮಾಡ್ಬೇಕು ಅನ್ನೋ ಒಂದು ಮಹತ್ವಾಕಾಂಕ್ಷೆ ಅವನಲ್ಲಿತ್ತು. ಬಟ್ ಆದ್ರೆ ಬ್ರಿಟಿಷರು ಏನ್ ಮಾಡ್ಲಿಲ್ಲ, ಇದಕ್ಕೆ ಬಿಡ್ಲಿಲ್ಲ, ಅಡ್ಡಿ ಆಗ್ತಾರೆ. ಅದಲ್ದಂಗೆ ಸುತ್ತಮುತ್ತಲಿರ್ತಕ್ಕಂಥ ರಾಜರನ್ನೆಲ್ಲರನ್ನೂ ಕೂಡ ಒಟ್ಟುಗೂಡ್ಸ್ಕೊಂಡ್ಬಿಡ್ತಾರೆ. ಸೊ ಈ ಸಿಚುಯೇಷನ್ ಅನ್ನ ಅವನಿಗೆ ಸಹಿಸ್ಕೊಳ್ಳೋದಕ್ಕಾಗಲ್ಲ. ಹೇಗಾದ್ರೂ ಮಾಡಿ ಅವರನ್ನ ಇಲ್ಲಿಂದ ಓಡಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾನೆ. ಹಾಗೆ ಅವರ ಕುತಂತ್ರ ನೀತಿಗಳು ನಿಮ್ಗೆಲ್ಲ ಗೊತ್ತಿದೆ. ಅವರು ಒಂದೆರಡ್ ಮೂರ್ ನೀತಿಗಳನ್ನ ತಂದು ಸಾಮ್ರಾಜ್ಯಗಳನ್ನ ತಮ್ಮೆಡೆ ವಶ ಮಾಡ್ಕೊಳ್ತಾ ಇದ್ರು. ಒಂದು ಸಹಾಯಕ ಸೈನ್ಯ ಪದ್ಧತಿ ಆಗಿರಬಹುದು, ಅಥವಾ ಈ ದತ್ತುಪುತ್ರರಿಗೆ ಹಕ್ಕಿಲ್ಲ ಅನ್ನೋ ನೀತಿಯನ್ನ ಒಡ್ಬಿಟ್ಟು ಈ ತರ ನೆಪಗಳನ್ನ ಒಡ್ಡಿ ಸಾಮ್ರಾಜ್ಯಗಳನ್ನ ತಮ್ಮ ವಸಾಹತು ಕೇಂದ್ರಗಳನ್ನ ಮಾಡ್ಕೊಂಡ್ಬಿಡೋದು. ಇಂಥ ತಂತ್ರಗಳನ್ನ ಅರ್ಥ ಮಾಡ್ಕೊಳ್ತಾನೆ. ಬ್ರಿಟಿಷರ ಶತ್ರುಗಳನ್ನ ಒಂದು ಗುಂಪಿನಲ್ಲಿ ಸಂಘಟಿಸಲು ಪ್ರಯತ್ನವನ್ನ ಕೂಡ ಮಾಡ್ತಾನೆ. ಗೊತ್ತಾಯ್ತಾ? ಹಾಗೆ 12ನೇ ಪ್ರಶ್ನೆಗೆ ಬಂದಿದ್ದೀವಿ. ಹೈದರ್ ಅಲಿ ಮತ್ತು ಟಿಪ್ಪು ಸುಲ್ತಾನ್ ತಮ್ಮ ಸೈನ್ಯವನ್ನ ಹೇಗೆ ಆಧುನೀಕರಿಸಿದರು? ನೋಡಿ, ಒಂದು ವಿಶೇಷ ಏನಪ್ಪಾ ಅಂತಂದ್ರೆ ನಮ್ಮ ಒಂದು ಇಡೀ ಭಾರತದಲ್ಲಿ ಒಂದು ಸುಸಜ್ಜಿತವಾದಂತ ಸೈನ್ಯ ಇದ್ದಿದ್ದು ಹೈದರ್ ಅಲಿ ಮತ್ತೆ ಟಿಪ್ಪು ಸುಲ್ತಾನ್.
ಏಕೆಂತಂದ್ರೆ ಅಷ್ಟು ಒಂದು ಉತ್ತಮ ಶಸ್ತ್ರಾಸ್ತ್ರಗಳ ಬಳಕೆ ಆಗಿರ್ಬೋದು, ಈ ಕ್ಷಿಪಣಿಗಳ ಬಳಕೆ ಅಂತ ಏನ್ ಹೇಳ್ತೀವಿ, ಆ ಕ್ಷಿಪಣಿಗಳ ಬಳಕೆಯನ್ನ ಮಾಡಿದ್ದು ಕೂಡ ಇವ್ರ ಕಾಲದಲ್ಲೇನೆ. ನೋಡಿ, ಹೈದರಾಲಿ ಮತ್ತೆ ಟಿಪ್ಪು ಸುಲ್ತಾನ್ ತಮ್ಮ ಸೈನ್ಯವನ್ನ ಆಧುನಿಕ ಶಸ್ತ್ರಾಸ್ತ್ರಗಳನ್ನ ಬಳಸ್ಲಿಕ್ಕೆ ಹಾಗೆ ಯುರೋಪಿಯನ್ ಸೈನ್ಯಗಳಂತೆ ಡ್ರಿಲ್ ಮಾಡ್ಲಿಕ್ಕೆ ಸೈನಿಕರಿಗೆ ತರಬೇತಿಯನ್ನ ನೀಡುವ ಮೂಲಕ ಆಧುನೀಕರಣ ಮಾಡ್ತಾ ಹೋಗ್ತಾರೆ. ಅವರು ಭಾರತದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಯುದ್ಧದ ಸಮಯದಲ್ಲಿ ಕ್ಷಿಪಣಿಗಳನ್ನ ಬಳಸ್ತಾರೆ. ತುಂಬಾ ತುಂಬಾ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಇದು. ಹಾಗೆ ಯುದ್ಧಗಳಿಗೆ ಹಣವನ್ನ ನೀಡ್ಲಿಕ್ಕೆ ತಮ್ಮ ಆರ್ಥಿಕ ವ್ಯವಸ್ಥೆಯನ್ನ ಬಲಪಡಿಸ್ಲಿಕ್ಕೂ ಕೂಡ ಅನೇಕ ಕ್ರಮಗಳನ್ನ ಕೈಗೊಳ್ತಾರೆ ಅಪ್ಪ ಮಗ ಇಬ್ರು. ನೆಕ್ಸ್ಟ್, ಮೂರನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಏನ್ ಕಾರಣ ನೋಡ್ತಾ ಹೋಗೋಣ. ನೋಡಿ, ತಿರುವಾಂಕೂರಿನ ರಾಜಕೀಯ ಪರಿಸ್ಥಿತಿ, ಅಲ್ಲಿ ರಾಜನು ಬ್ರಿಟಿಷರ ಸಹಾಯದಿಂದ ಕೊಚ್ಚಿಯಲ್ಲಿ ಕೋಟೆಯನ್ನ ನಿರ್ಮಿಸ್ತಾನೆ. ಹಾಗೆ ಮಂಗಳೂರು ಒಪ್ಪಂದವನ್ನ ಉಲ್ಲಂಘಿಸಿ ಡಚ್ಚರಿಂದ ಆಯಕೊಟ್ಟ ಕಂಗನೂರು ಕೋಟೆಗಳನ್ನ ವಶಪಡಿಸ್ಕೊಂಡ. ಸೊ ಇದು ಏನಾಯ್ತಪ್ಪ ಅಂದ್ರೆ ಮೂರನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಕಾರಣ ಆಗುತ್ತೆ. ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಹೇಗೆ ಕೊನೆಗೊಂಡಿತು ಅಂತ ಇದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಹೀಗಿದೆ. ಬ್ರಿಟಿಷ್ ಸೈನ್ಯವನ್ನ ಮುನ್ನಡೆಸುತ್ತಿದ್ದಂತಹ ಲಾರ್ಡ್ ಕಾರ್ನ್ ವಾಲಿಸ್ ಮರಾಠರು ಮತ್ತೆ ಹೈದರಾಬಾದ್ನ ನಿಜಾಮರಿಂದ ಸಹಾಯವನ್ನ ಕೋರ್ತಾನೆ. ಸಂಯೋಜಿತ ಸೈನ್ಯ, ಈ ಮೈತ್ರಿಕೂಟ ಏನಿದೆ, ಕಾರ್ನ್ ವಾಲಿಸ್ ಸೈನ್ಯ ಆಗಿರ್ಬೋದು, ಮರಾಠರಾಗಿರ್ಬೋದು, ಹೈದರಾಬಾದ್ನ ನಿಜಾಮ್, ಇವರೆಲ್ಲರೂ ಕೂಡ ಸಂಯೋಜನೆಗೊಳ್ತಾರೆ. ಸೊ ಈ ಸಂಯೋಜಿತಗೊಂಡಂತ ಸೈನ್ಯ ಏನ್ ಮಾಡುತ್ತೆ, ಶ್ರೀರಂಗಪಟ್ಟಣದ ಕಡೆಗೆ ಸಾಗುತ್ತೆ. ಟಿಪ್ಪು ಸುಲ್ತಾನ್ 1792ರಲ್ಲಿ ಪ್ರತಿಕೂಲ ಪರಿಸ್ಥಿತಿಗಳೊಂದಿಗೆ ಏನ್ ಮಾಡ್ಬೇಕಾಯ್ತು, ಈ ಶ್ರೀರಂಗಪಟ್ಟಣ ಒಪ್ಪಂದಕ್ಕೆ ಸಹಿ ಹಾಕುವಂತೆ ಒತ್ತಾಯಿಸ್ಬಿಡ್ತಾರೆ. ಏಕೆಂದ್ರೆ ಅವನಿಗೆ ಯಾವ ಕಡೆ ತಿರುಗೋದಕ್ಕೂ ಕೂಡ ಟೈಮ್ ಕೊಡಲ್ಲ ಬ್ರಿಟಿಷರು. ಇವರೆಲ್ಲರೂ ಒಂದಾಗಿ ಬಂದು ಅಟ್ಯಾಕ್ ಮಾಡಿದಾಗ, ಇನ್ನೇನ್ ಅವನ ಒಂದು ಏರಿಯಾಗೆ ಬಂದಾಗ ಏನು ಮಾಡಕ್ಕಾಗಲ್ಲ. ಸಂಪೂರ್ಣವಾಗಿ ಇಲ್ಲಿ ಅನಿವಾರ್ಯವಾಗಿ ಆ ಒಂದು ಒಪ್ಪಂದಕ್ಕೆ ಸಹಿ ಹಾಕೋಬೇಕಾದಂತ ಪರಿಸ್ಥಿತಿ ಬಂತು. ಹೀಗೆ ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಕೊನೆ ಆಗುತ್ತೆ. ಹಾಗಾದ್ರೆ ತುಂಬಾ ಇಂಪಾರ್ಟೆಂಟ್ ಕ್ವಶನ್ ಇದು, 2 ಅಂಕಕ್ಕೆ ನಿಮಗೆ ಎಕ್ಸಾಮ್ ಅಲ್ಲಿ ಕೇಳ್ಬೋದು. ನೋಡಿ, ಟಿಪ್ಪು ಸುಲ್ತಾನನಿಗೆ ಶ್ರೀರಂಗಪಟ್ಟಣದ ಒಪ್ಪಂದದ ಪರಿಣಾಮಗಳೇನು? ಅವನು ಶ್ರೀರಂಗಪಟ್ಟಣ ಒಪ್ಪಂದವನ್ನ ಮಾಡ್ಕೊಳ್ತಾನೆ. ಸೊ ಹಾಗಾದ್ರೆ ಇದರ ಪರಿಣಾಮಗಳೇನೇನಾಯ್ತು? ಶ್ರೀರಂಗಪಟ್ಟಣ ಒಪ್ಪಂದದ ಪ್ರಕಾರ ಟಿಪ್ಪು ಸುಲ್ತಾನನು ತನ್ನ ಅರ್ಧದಷ್ಟು ಸಾಮ್ರಾಜ್ಯವನ್ನ ವಿಭಜಿಸಬೇಕಾದಂತ ಪರಿಸ್ಥಿತಿ ಬಂತು.
ಅರ್ಧದಷ್ಟು ಸಾಮ್ರಾಜ್ಯವನ್ನ ಬ್ರಿಟಿಷರಿಗೆ ಒಪ್ಪಿಸ್ಬೇಕಾಯ್ತು. ಅಷ್ಟೇ ಅಲ್ಲ, ಯುದ್ಧದ ನಷ್ಟ ಪರಿಹಾರಕ್ಕೋಸ್ಕರ 3 ಕೋಟಿ ರೂಪಾಯಿಗಳನ್ನ ಬ್ರಿಟಿಷರಿಗೆ ಪಾವತಿಸ್ಬೇಕಾಗಿತ್ತು. ಇದೆಲ್ಲ ಒಂದ್ ಕಡೆ ಆಯ್ತು ಅಂತಂದ್ರೆ ತನ್ನ ಇಬ್ರು ಪುತ್ರರನ್ನ ಅವ್ರಿಗೆ ಗ್ಯಾರಂಟಿ ರೂಪದಲ್ಲಿ ಅವ್ರ ಹತ್ರ ಒತ್ತೆಯಾಳುಗಳಾಗಿ ಇಡ್ಬೇಕಾದಂತ ಪರಿಸ್ಥಿತಿ ಬಂತು. ಹಾಗೆ ತಾನೇನು ಬ್ರಿಟಿಷರ ಕೈದಿಗಳನ್ನ ಜೈಲ್ನಲ್ಲಿ ಇಟ್ಟಿದ್ದ ಆ ಎಲ್ಲಾ ಕೈದಿಗಳನ್ನ ಬಿಡ್ಬೇಕಾದಂತ ಪರಿಸ್ಥಿತಿನೂ ಕೂಡ ಈ ಒಪ್ಪಂದದ ಅನ್ವಯ ಬಂದ್ಬಿಡುತ್ತೆ. ಸೊ ಇವು ಪ್ರಮುಖ ಆಯಾಮಗಳು ಅಂತ ಹೇಳಿ ಹೇಳ್ತೀವಿ. ಇನ್ನ ನಿಮ್ಗೆಲ್ಲ ಗೊತ್ತಾಯ್ತು, ಒಂದನೇ ಮೈಸೂರು ಯುದ್ಧ, ಎರಡನೇ ಮೈಸೂರು ಯುದ್ಧ, ಮೂರನೇ ಮೈಸೂರು ಯುದ್ಧ ಆಯ್ತು. ಈ ಮೂರು ಮೈಸೂರು ಯುದ್ಧಗಳಲ್ಲಿ ಒಪ್ಪಂದಗಳಾಗತ್ತೆ. ಒಂದು ಮದ್ರಾಸ್ ಒಪ್ಪಂದ, ಮಂಗಳೂರು ಒಪ್ಪಂದ, ಶ್ರೀರಂಗಪಟ್ಟಣ ಒಪ್ಪಂದ. ಇವುಗಳನ್ನ ನೀವು ಮಾಮಾಶ್ರೀ ಅಂತ ಹೇಳಿ ನೆನ್ಪಿಟ್ಕೊಳ್ಳಿ. ಎಕ್ಸಾಮ್ ಅಲ್ಲಿ ಯಾವುದೇ ಕೇಳಿದ್ರು ಕೂಡ ನೆನ್ಪಿರ್ಬೇಕು. ಓಕೆ, ಸರಿನಾ? ನೆಕ್ಸ್ಟ್ ಹೋಗೋಣ. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಏನು ಒಪ್ಪಂದಗಳಾಗಲ್ವಾ? ಒಪ್ಪಂದ ಆಗ್ಲಿಕ್ಕೆ ಅಲ್ಲಿ ಇನ್ನೊಬ್ರು ಯಾರು ಇರೋದಿಲ್ಲ, ಆಪೋಸಿಟ್ ಪಾರ್ಟಿ ಹೋಗಿರ್ತಾರೆ. ಸೊ ಹಂಗಾಗಿ ಅಲ್ಲಿ ಒಪ್ಪಂದ ಮಾಡ್ಕೊಳಕ್ ಯಾರು ಇರಲ್ಲ. ಹಂಗಾಗಿ ಮೂರೇ ಒಪ್ಪಂದಗಳು. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಏನ್ ಕಾರಣ? ಹಾಗಾದ್ರೆ ಇಷ್ಟೆಲ್ಲ ಆಯ್ತು, ಇಷ್ಟೆಲ್ಲ ಆದ್ಮೇಲೆ ಟಿಪ್ಪು ಸುಲ್ತಾನ್ ಸುಮ್ನೆ ಕೂಡ್ತಾನ? ಸಾಧ್ಯನೇ ಇಲ್ಲ. ಟಿಪ್ಪು ಸುಲ್ತಾನನ ಸ್ಥಳೀಯ ಆಡಳಿತಗಾರರೊಂದಿಗೆ ಮೈತ್ರಿ ಮಾಡಿಕೊಳ್ಳುವ ಪ್ರಯತ್ನ, ಹಾಗೆ ಫ್ರೆಂಚರೊಂದಿಗಿನ ಅವನ ನಿಕಟತೆಯು ಭಾರತದ ಗವರ್ನರ್ ಜನರಲ್ ಲಾರ್ಡ್ ವೆಲ್ಲೆಸ್ಲಿಯನ್ನ ಕೆರಳಿಸ್ಬಿಡುತ್ತೆ. ಟಿಪ್ಪು ಸುಲ್ತಾನ್ ಅವನಿಗೂ ಕೂಡ ವೈಯಕ್ತಿಕವಾಗಿ ಇವರನ್ನ ಇಲ್ಲಿಂದ ಓಡಿಸ್ಬೇಕು ಅನ್ನೋದಿತ್ತು ಬ್ರಿಟಿಷರನ್ನ. ಅಷ್ಟೇ ಅಲ್ಲ, ಸ್ಥಳೀಯವಾಗಿ ಕೆಲವೊಂದು ಆಡಳಿತಗಾರರನ್ನ ತನ್ನಲ್ಲಿ ಸೇರಿಸ್ಕೊಳ್ತಾನೆ, ತನ್ನ ಸೈನ್ಯದಲ್ಲಿ ಸೇರಿಸ್ಕೊಳ್ತಾನೆ. ಇನ್ನೊಂದು ಮೇನ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಕಂಪ್ಲೀಟ್ಲಿ ಆಪೋಸಿಟ್ ಆಗಿರ್ತಕ್ಕಂಥ ಫ್ರೆಂಚರೊಂದಿಗೂ ಕೂಡ ಇವನು ನಿಕಟ ಒಂದು ಸ್ನೇಹ ಸಂಬಂಧವನ್ನ ಕೂಡ ಬೆಳೆಸ್ಕೊಂಡ್ಬಿಡ್ತಾನೆ. ಇದನ್ನೆಲ್ಲ ನೋಡಿದಂತಹ ಭಾರತದ ಗವರ್ನರ್ ಜನರಲ್ ಆದಂತಹ ಬ್ರಿಟಿಷ್ ಅಧಿಕಾರಿ ಲಾರ್ಡ್ ವೆಲ್ಲೆಸ್ಲಿಗೆ ತಡ್ಕೊಳಕ್ ಆಗಲ್ಲ. ಆಗ್ದಿದ್ದಾಗ ಏನಾಯ್ತು? ಇದು ಒಂದ್ ಕಾರಣ ಆದ್ರೆ ಇನ್ನೊಂದು ಕಾರಣ ಏನ್ ಗೊತ್ತಾ? ಅಮಾನವೀಯ ಷರತ್ತುಗಳೊಂದಿಗೆ ಅಧೀನ ಮೈತ್ರಿಯನ್ನ ಒಪ್ಪಿಕೊಳ್ಳಲು ಟಿಪ್ಪು ನಿರಾಕರಿಸ್ತಾನೆ. ಸೊ ಇದು ಕೂಡ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಪ್ರಮುಖ ಕಾರಣ ಆಗುತ್ತೆ. ಈ ಎರಡು ಕಾರಣಗಳು ನೆನ್ಪಿಟ್ಕೊಳ್ಳಿ. ಓಕೆ, ನೆಕ್ಸ್ಟ್ ಏನಾಯ್ತು? ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ಫಲಿತಾಂಶ ಏನು? ಕೆಟ್ಟ ಫಲಿತಾಂಶ ನೋಡೋಣ. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಬ್ರಿಟಿಷರು ಬಲವಾದಂತಹ ಕೋಟೆಯನ್ನ ನಾಶಪಡಿಸ್ಬಿಡ್ತಾರೆ. ಹಾಗೆ ಟಿಪ್ಪು ಸುಲ್ತಾನ್ 1799ರಲ್ಲಿ ಹೋರಾಟವನ್ನ ಮಾಡಿ ರಣರಂಗದಲ್ಲಿ ಮರಣವನ್ನ ಅಪ್ಪಿಡ್ತಾನೆ. ಸೊ ಟಿಪ್ಪುವಿನ ಹೆಚ್ಚಿನ ಪ್ರದೇಶಗಳನ್ನ ಬ್ರಿಟಿಷರು ಮರಾಠರು ಹಾಗೆ ಹೈದರಾಬಾದ್ನ ನಿಜಾಮ್ರಿಗೆ ಹಂಚ್ಬಿಡ್ತಾರೆ. ಆದ್ರೆ ಸಣ್ಣ ಪ್ರದೇಶವನ್ನ ಹಸ್ತಾಂತರ ಮಾಡ್ಲಾಗತ್ತೆ. ಸೊ ಅದಾದ್ಮೇಲೆ ಇವ್ರೇನ್ ಮಾಡ್ತಾರೆ, ಒಡೆಯರನ್ನ ಮೈಸೂರು ಪ್ರಾಂತ್ಯದ ಒಂದು ಆಡಳಿತವನ್ನ ನೋಡ್ಕೊಳ್ಳಿಕ್ಕೋಸ್ಕರ ನೇಮಕ ಮಾಡ್ತಾರೆ. ಅದು ಕೂಡ ರಾಜಪ್ರಭುತ್ವದ ರಾಜ್ಯವನ್ನ ರೂಪಿಸ್ತಾರೆ. ಅಲ್ಲಿ ರಾಜಪ್ರಭುತ್ವ ಜಾರಿಗೆ ಬರ್ಬೇಕು. ಓಕೆ, ಅದು ಕೂಡ ಯಾರ ಅಂಡರ್ ಅಲ್ಲಿ ಇತ್ತು? ಬ್ರಿಟಿಷರ ಅಂಡರ್ ಅಲ್ಲಿ ಇರ್ತಕ್ಕಂತಹ ರಾಜಪ್ರಭುತ್ವ ವ್ಯವಸ್ಥೆಯನ್ನ ಮೈಸೂರಿನಲ್ಲಿ ಜಾರಿಗೆ ತರ್ತಾರೆ ಬ್ರಿಟಿಷರು. ಸರಿನಾ? ಇಷ್ಟೆಲ್ಲ 4 ಆಂಗ್ಲೋ ಮೈಸೂರು ಯುದ್ಧಗಳ ಪರಿಸ್ಥಿತಿ, ಪರಿಣಾಮಗಳು, ಫಲಿತಾಂಶಗಳೆಲ್ಲವನ್ನ ನೋಡ್ಕೊಂಡ ನಂತರದಲ್ಲಿ ಈಗ ಒಡೆಯರು ಆಳ್ವಿಕೆಗೆ ಬಂದ್ರು. ಬಂದಂತ ಒಡೆಯರ್ಗಳಲ್ಲಿ 10ನೇ ಚಾಮರಾಜೇಂದ್ರ ಒಡೆಯರ್ ಬಗ್ಗೆ ನಾವು ಫಸ್ಟ್ ತಿಳ್ಕೊಳ್ಬೇಕಾಗತ್ತೆ. ಸೊ ಇವರ ಆಳ್ವಿಕೆ ಬಂದು 1881ರಿಂದ 1894ರವರೆಗೂ ಕೂಡ ಆಳ್ವಿಕೆಯನ್ನ ಮಾಡ್ತಾರೆ. ಸುಮಾರು ಸುಮಾರು ವರ್ಷಗಳ ಕಾಲ ಆಳ್ವಿಕೆ ಮಾಡಿದ್ರು. ಹಾಗಾದ್ರೆ ಇವರ ಒಂದು ಮಹತ್ವದ ಕೊಡುಗೆಗಳನ್ನ ಉಲ್ಲೇಖಿಸಿ ಅಂತ ಕೊಟ್ಟಿದ್ದಾರೆ. ಮ್ಯಾಕ್ಸಿಮಮ್ ಒಂದು 3 ಮಾರ್ಕ್ಸ್ಗೆ ಕೇಳುವಂತ ಪ್ರಶ್ನೆ. ಬನ್ನಿ, 10ನೇ ಚಾಮರಾಜೇಂದ್ರ ಒಡೆಯರ್ ಇವರ ಆಳ್ವಿಕೆಯಲ್ಲಿ ಮೈಸೂರು ಪ್ರತಿನಿಧಿ ಸಭೆಯನ್ನ ಸ್ಥಾಪಿಸಲಾಯಿತು. ಫಸ್ಟ್ ಪಾಯಿಂಟ್, ಮೈಸೂರಿನಲ್ಲಿ ಪ್ರತಿನಿಧಿ ಸಭೆಯನ್ನ ಸ್ಥಾಪನೆ ಮಾಡ್ತಾರೆ. ಕೋಲಾರ ಚಿನ್ನದ ಗಣಿಗಳು ಹಾಗೆ ಬೆಂಗಳೂರು ಮತ್ತೆ ಮೈಸೂರು ರೈಲ್ವೆ ಮಾರ್ಗವನ್ನ ಕೂಡ ಪ್ರಾರಂಭಿಸ್ತಾರೆ. ಅಷ್ಟೇ ಅಲ್ಲ, ನಿಮ್ಗೆಲ್ಲ ಗೊತ್ತಿರ್ಬೋದು ವಿವೇಕಾನಂದ ಅವರು. ಸೊ ಅವರಿಗೆ, ವಿವೇಕಾನಂದ ಅವರಿಗೆ ಆಶ್ರಯವನ್ನ ಕೊಡ್ತಾರೆ. ಹಾಗೆ ಚಿಕಾಗೋದಲ್ಲಿ ವಿಶ್ವ ಧರ್ಮಗಳ ಸಂಸತ್ತಿನಲ್ಲಿ ಭಾಗವಹಿಸ್ಲಿಕ್ಕೂ ಕೂಡ ಇವರು ಸಹಾಯವನ್ನ ಮಾಡ್ತಾರೆ. ಹಾಗೆ ಬಸಪ್ಪ ಶಾಸ್ತ್ರಿಗಳಂತಹ ವಿದ್ವಾಂಸರನ್ನ ಕೂಡ ಇವರು ಪೋಷಣೆ ಮಾಡ್ತಾರೆ. ಸೊ ಇದಿಷ್ಟು ಇವರ ಮಹತ್ವದ ಅಂಶಗಳು. ಇನ್ನ ನಾಲ್ವಡಿ ಕೃಷ್ಣರಾಜ್ ಒಡೆಯರ್ ಅವ್ರು ಬರ್ತಾರೆ. ಸೊ ಇವರ ಒಂದು ಪ್ರಮುಖ ಬೆಳವಣಿಗೆಗಳು ಯಾವುವು ಅಂತ ಕೊಟ್ಟಿದ್ದಾರೆ. ಇವರ ಆಳ್ವಿಕೆ ಬಂದು 1894ರಿಂದ 1940ರವರೆಗೂ ಕೂಡ ಆಳ್ವಿಕೆಯನ್ನ ಮಾಡ್ತಾರೆ. ನೋಡಿ, ನಾಲ್ವಡಿ ಕೃಷ್ಣರಾಜ್ ಒಡೆಯರ್ ಪ್ರಾಥಮಿಕ ಶಾಲೆಗಳಲ್ಲಿ ಶುಲ್ಕವನ್ನ ರದ್ದುಗೊಳಿಸ್ತಾರೆ. ನೋಡಿ, ಇವರು ಹೆಚ್ಚಾಗಿ ಏನಪ್ಪಾ ಅಂತಂದ್ರೆ ಒಂದ್ ಸ್ವಲ್ಪ ಶಿಕ್ಷಣ ವ್ಯವಸ್ಥೆಗೆ ಪ್ರಾಬಲ್ಯವನ್ನ ಕೊಡ್ತಾ ಹೋಗ್ತಾರೆ. ಅದಲ್ದಂಗೆ ಮೈಸೂರು ವಿಶ್ವವಿದ್ಯಾನಿಲಯವನ್ನ ಪ್ರಾರಂಭ ಮಾಡಿದವರು ನಾಲ್ವಡಿ ಕೃಷ್ಣರಾಜ್ ಒಡೆಯರ್. ಅಷ್ಟೇ ಅಲ್ಲ, ಇವತ್ತಿನ ದಿನ ನಾವ್ ಹೇಳ್ತೀವಿ ವಾಣಿ ವಿಲಾಸ ಜಲಾಶಯ ಅಥವಾ ಮಾರಿಕಣಿವೆ ಜಲಾಶಯ ಅಂತ ಏನ್ ಕರಿತೀವಿ, ಅದನ್ನ ಕೂಡ ಇವರು ನಿರ್ಮಾಣ ಮಾಡ್ತಾರೆ. ಆಮೇಲೆ ಇವ್ರ ಕಾಲದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರು ದಿವಾನ್ರಾಗಿ ಕೆಲಸವನ್ನ ನಿರ್ವಹಿಸ್ತಾ ಇದ್ರು. ಅವರ ಸಲಹೆಯಂತೆ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ, ಸಿಮೆಂಟ್ ಕಾರ್ಖಾನೆ, ಹಾಗೆ ಭದ್ರಾವತಿಯಲ್ಲಿ ಕಾಗದದ ಕಾರ್ಖಾನೆಗಳಂತಹ ಕೈಗಾರಿಕೆಗಳನ್ನ ಕೂಡ ಸ್ಥಾಪಿಸ್ತಾರೆ. ಸಂಗೀತಗಾರರನ್ನ ಹೆಚ್ಚು ಪ್ರೋತ್ಸಾಹಿಸ್ತಾರೆ. ಸೊ ಇವರನ್ನ ಒಂಥರ ಮೈಸೂರನ್ನ ಮಾದರಿ ರಾಜ್ಯವನ್ನಾಗಿ ನಿರ್ಮಾಣ ಮಾಡಿದಂತಹ ಒಬ್ಬ ಒಡೆಯರ್ ಅಂತ ಹೇಳಿ ಗುರುತಿಸಲಾಗತ್ತೆ ನಾಲ್ವಡಿ ಕೃಷ್ಣರಾಜ್ ಒಡೆಯರ್. ಯಾಕೆ ಅಂತಂದ್ರೆ ಇವ್ರ ಕಾಲದಲ್ಲಿ ಶಿಕ್ಷಣ, ಆಮೇಲೆ ನೀರಾವರಿ ವ್ಯವಸ್ಥೆ ಆಗಿರ್ಬೋದು, ನೀರಾವರಿಗೆ ಸಂಬಂಧಪಟ್ಟಂತ ಹಲವಾರು ಕಾಲುವೆ ವ್ಯವಸ್ಥೆಗಳಾಗಿರ್ಬೋದು, ಆಮೇಲೆ ಸಂಗೀತ ಪ್ರಿಯರಿಗೆ ಪೋಷಣೆ, ಕವಿಗಳಿಗೆ ಪೋಷಣೆ ಕೊಡ್ತಾರೆ, ಮತ್ತೆ ಕೈಗಾರಿಕೆಗಳಿಗೆ ಹೆಚ್ಚಿನ ಮಹತ್ವವನ್ನ ಕೊಟ್ಟಂತಹ ಒಡೆಯರಿವರು. ಓಕೆ, ಇದಿಷ್ಟು ನೆನ್ಪಿಟ್ಕೊಂಡ್ಬಿಟ್ರೆ ಆರಾಮಾಗಿ ನಿಮ್ಗೆ 3 ಮಾರ್ಕ್ಸಿಗೆ ಬರುವಂತಹ ಒಂದು ಕ್ವಶನ್ ಇದು. ಪಾಯಿಂಟ್ ಹಾಕಿ ಹಾಕಿ ಬರೀರಿ, ನಿಜವಾಗ್ಲೂ ಒಂದ್ ಅಂಕನೂ ಕೂಡ ನಿಮ್ಗೆ ಅವ್ರು ಕಳೆಯೋದಿಲ್ಲ. 20ನೇ ಪ್ರಶ್ನೆಗೆ ಬಂದಿದ್ದೀವಿ. ಇಷ್ಟೆಲ್ಲ ಆದ್ಮೇಲೆ ಜಯ ಚಾಮರಾಜ್ ಒಡೆಯರ್ ಅವ್ರ ಬಗ್ಗೆ ತಿಳ್ಕೊಳ್ಬೇಕು. ಇವರು ಕೂಡ 1940ರಿಂದ 1950 ನಮ್ಗೆ ಭಾರತಕ್ಕೆ ಸ್ವತಂತ್ರ ಸಿಗುತ್ತಲ್ಲ ಆ ಸಂದರ್ಭದಲ್ಲಿ ಬಂದಂತವ್ರು. ಸೊ ಇವರ ಗಮನಾರ್ಹ ಗುಣಗಳು ಮತ್ತೆ ಕೊಡುಗೆಗಳನ್ನ ಉಲ್ಲೇಖಿಸಿ ಅಂತ ಕೊಟ್ಟಿದ್ದಾರೆ. ಜಯ ಚಾಮರಾಜ್ ಒಡೆಯರ್ ಅವರು ಶ್ರೇಷ್ಠ ವಿದ್ವಾಂಸರಾಗಿದ್ರು, ಸಂಗೀತ ಶಾಸ್ತ್ರಜ್ಞರಾಗಿದ್ರು, ವಾಗ್ಮಿಗಳಾಗಿದ್ರು, ಸಾಹಿತ್ಯ ಮತ್ತು ಲಲಿತ ಕಲೆಗಳ ಪೋಷಕರು ಕೂಡ ಆಗಿದ್ರು. ಇವೆಲ್ಲವೂ ಕೂಡ ಇವರ ಗಮನಾರ್ಹ ಗುಣಗಳು, ಅಂದ್ರೆ ವಿಶೇಷವಾದಂತಹ ಗುಣಗಳು. ಹಾಗೆ ಹಲವಾರು ಪುಸ್ತಕಗಳನ್ನ ಬರೀತಾರೆ, ಭಕ್ತಿಗೀತೆಗಳನ್ನ ರಚಿಸ್ತಾರೆ. ಭಾರತದ ಸ್ವತಂತ್ರದ ನಂತರ ಮೈಸೂರಿನ ರಾಜ್ಯಪಾಲರು ಕೂಡ ಇವರಾಗ್ತಾರೆ. ಯಾರು? ಜಯ ಚಾಮರಾಜ್ ಒಡೆಯರ್. ನೆನ್ಪಿಟ್ಕೊಳ್ಳಿ, 1947ರಲ್ಲಿ ಸ್ವತಂತ್ರ ಸಿಗುತ್ತೆ, ಅದಾದ್ಮೇಲೂ ಕೂಡ ಇವರು 3 ವರ್ಷ ರಾಜ್ಯಪಾಲರಾಗಿ ಕೆಲಸವನ್ನ ನಿರ್ವಹಿಸ್ತಾರೆ. ಸರಿನಾ? ಇದಿಷ್ಟು ಏನಪ್ಪಾ ಅಂದ್ರೆ ಜಯ ಚಾಮರಾಜ್ ಒಡೆಯರಿಗೆ ಸಂಬಂಧಪಟ್ಟಂತೆ. ಹಾಗಾದ್ರೆ ಇನ್ನ 20 ಕ್ವಶನ್ಸ್ಗಳು ಬಾಕಿ ಇದೆ. ಇಲ್ಲಿಗೆ ಮೈಸೂರು ಒಡೆಯರ ಅವರ ಸಂಬಂಧಪಟ್ಟಂತ ಆಳ್ವಿಕೆಗೆ ಸಂಬಂಧಪಟ್ಟಂತ ಕ್ವಶನ್ಸ್ ಗಳೆಲ್ಲ ಮುಗೀತು. ಮುಂದೆ ಕರ್ನಾಟಕದಲ್ಲಿ ಮತ್ತೆ ಬ್ರಿಟಿಷ್ ಆಳ್ವಿಕೆಗೆ ಪ್ರತಿರೋಧಗಳನ್ನ ತೋರಿಸಿದಂತಹ ವ್ಯಕ್ತಿತ್ವಗಳ ಬಗ್ಗೆ ಮತ್ತೆ ದಂಗೆಗಳ ಬಗ್ಗೆ ನಾವು ಮತ್ತೆ ನಾಳೆ ತರಗತಿಯಲ್ಲಿ ಡಿಸ್ಕಷನ್ ಮಾಡೋಣ. Okay, thank you so much. ಮತ್ತೆ ಭೇಟಿ ಆಗೋಣ ಮುಂದಿನ ತರಗತಿಯಲ್ಲಿ. ನಮ್ಮ ಚಾನೆಲ್ನ ಇನ್ನುವರೆಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಫಟಾಫಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾಳೆ ತರಗತಿಯಲ್ಲಿ ನಾನು ನಿಮ್ ಜೊತೆ ಸೇರಿಸ್ತೇನೆ. Thank you, take care, bye bye.